ಇವತ್ತು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಯಥಾಸ್ಥಿತಿ ವರ್ಷ ವರ್ಷನೂ ಫೆಬ್ರವರಿ ಒಂದನೇ ತಾರೀಕು ಮಾಡ್ತಾಯಿದ್ವು. ಅದೇ ಪ್ರಕಾರ ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಮುದಾಯ ಮುಖಂಡರನ್ನು ಕರೆಸ್ಕೊಂಡು ಚರ್ಚೆ ಮಾಡಿ ಈ ಸಲ ಅದ್ಧೂರಿಯಾಗಿ ಮಾಡಬೇಕಾ ಇಲ್ಲ ಸರ್ಕಾರಿ ಪ್ರೋಗ್ರಾಮ್ನು ತಾಲೂಕು ಆಫೀಸಲ್ಲೇ ಮುಗಿಸ್ಬೇಕಾ ಅನ್ನೋ ವಿಚಾರ ಬಂದಾಗ ಶಾಸಕರು ನೀವು ಯಾವುದಾದ್ರೂ ಒಂದು ಡೇಟ್ ಕೊಡಿ, ಹತ್ರ ಇದೆ ಅಂತ ಹೇಳಿದ್ರು. ಎಲ್ಲ ಮುಖಂಡರು ಸೇರಿ ನಾವೆಲ್ಲ ನಮ್ಮ ಮಡಿವಾಳ ಮಾಚಿದೇವರ ಸಂಘದ ಮುಖಂಡರು ಮತ್ತು ಎಲ್ಲ ನಾಗರಿಕರು ಸೇರಿ ಒಂದನೇ ತಾರೀಕು ನಾವು ತಾಲೂಕು ಆಫೀಸಲ್ಲಿ ಮುಗಿಸೋಣ. ನಮ್ದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಸಮುದಾಯ ಭವನ ಮೊದಲಿಂದನೂ ನಮ್ಮದು ಆಗದಿರ ಇದಿದೆ, ಅದಕ್ಕೆ ಶಾಸಕರು ಮಾತು ಕೊಟ್ಟಿದ್ದಾರೆ. ಅದನ್ನು ತಗೊಂಡು ಮುಗಿಸಿ ಅದನ್ನು ಓಪನಿಂಗ್ ಕರೆಸಿ ಒಂದು ಬೃಹತ್ಕಾರವಾದಂಥ ಒಂದು ಮಡಿವಾಳರ ಸಭೆಯನ್ನು ಮಾಡೋಣ ಅಂತ ತೀರ್ಮಾನ ತಗೊಂಡಿದ್ದೀವಿ ಇಲ್ಲಿ. ಅದೇ ಪ್ರಕಾರ ಶಾಸಕರ ಹತ್ರ ಮಾತಾಡಿಬಿಟ್ಟು ನಾವು ಮುಂದಿನ ದಿನಾಂಕವನ್ನು ನಿಗದಿಪಡಿಸ್ತೀವಿ. ಈಗ ಬರೋ ಒಂದನೇ ತಾರೀಕು ತಾಲೂಕಿನ ಎಲ್ಲ ಹಿರಿಯರು ಮುಖಂಡರು ನಾವೆಲ್ಲ ಸೇರಿ ತಾಲೂಕು ಆಫೀಸಲ್ಲಿ ಮಾಡೋಣ ಅಂತ ಪೂಜೆಗೆ ಎಲ್ಲರೂ ಬರಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತೇವೆ.
ಎಲ್ಲ ಸೇರಿ ನಮ್ಮ ಶಾಸಕರ ಜೊತೆಯಲ್ಲಿ ಇಷ್ಟೊತ್ತು ಮಾತುಕತೆ ಮಾತಾಡಿ ಬಂದಿದ್ದೀವಿ. ಈಗ ಒಂದನೇ ತಾರೀಕು ಜಯಂತಿಯನ್ನು ಎಲ್ಲ ಸರ್ಕಾರಿ ಆಫೀಸುಗಳಲ್ಲೇ ಮಾಡೋ ಥರ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಎರಡನೇದಾಗಿ ಅದಾದ ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡಿ ನಮ್ಮ ಸಮುದಾಯ ಭವನ ಓಪನ್ ಮಾಡಿ ಆವತ್ತು ಎಮ್ ಎಲ್ ಎ ಸಾಹೇಬರನ್ನು ಕರೆದು ಒಂದು ಫಂಕ್ಷನ್ ಮಾಡೋಣ ಅಂತ ಎಲ್ಲ ಒಮ್ಮತವಾಗಿ ತೀರ್ಮಾನ ತಗೊಂಡಿದ್ದಾರೆ.